ಹ್ಞೂ ತುಂಬ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸ್ ಆದಮೇಲೆ ಈಗ ಪ್ರಾಪರ್ ರಿಲೀಸ್ ಮಾಡ್ತಾ ಇರೋದು. ಅವ್ರು ಏನು ಖುಷಿ ಆಗುತ್ತೆ ಅಂದರೆ, ಒಂದು ಸರಳ ಪ್ರೇಮ ಕಥೆ ಜೊತೆ ಈ ರಿಲೀಸ್ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತ. ಯಾಕಂದರೆ ಅದರಲ್ಲಿ ನಮ್ಮ ಸುನಿ ಅವರು ಇದ್ದಾರೆ, ಸುನಿ ಅವ್ರು ಡೈರೆಕ್ಷನ್ ಡೈರೆಕ್ಟ್ ಮಾಡಿದ್ದಾರೆ. ಆಮೇಲೆ ಅದೊಂದು ಒಳ್ಳೆ ಒಂದು ಒಳ್ಳೆ ಲವ್ ಸ್ಟೋರಿ, ಸಾಕಷ್ಟು ಕಾಮಿಡಿ ಇದೆ ಅದರಲ್ಲಿ, ಸಾಕಷ್ಟು ಎಮೋಷನ್ಸ್ ಇದೆ, ಒಂದು ಫನ್ ಪ್ಯಾಕ್ಡ್ ಮೂವಿ ಅಂತ ಹೇಳೋದು.
ಒಂದು ಕಡೆ ಒಂದು ಸಿಂಪಲಾಗಿ ಒಂದು ಲವ್ ಸ್ಟೋರಿನೇ ಟೈಟ್ಲು ಉಲ್ಟಾ ಆಗಿದೆ ಕನ್ನಡದಲ್ಲಿ.
ಹ್ಞೂ
ಈ ಕತೆ ಹೇಗೆ ನಿರೀಕ್ಷೆ ಮಾಡ್ಬೋದು, ಏನು ಮಾಡ್ಬೋದು?
ಕತೆ ಹೇಗೆ ಇಲ್ಲ, ಅದಕ್ಕೂ ಇದಕ್ಕೂ ಟೈಟಲ್ ಮಾತ್ರ ಒಂದೇ ಥರ ಕಾಣಿಸುತ್ತೆ, ಬಟ್ ಕತೆ ಕಂಪ್ಲೀಟ್ಲಿ ಡಿಫ್ರೆಂಟು. ಸೊ ಎರಡು ಮೂವಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ಅದು ಅದರ ಎರಡೂ ಒಂದು ಲವ್ ಸ್ಟೋರಿ ಲವ್ ಸ್ಟೋರಿನೇ. ಬಟ್ ಇದು ಸುನಿ ಅವರು ಈ ಟೈಟಲ್ನ ಆಲ್ಮೋಸ್ಟ್ ಟೆನ್ ಇಯರ್ಸಿಂದ ರಿಜಿಸ್ಟರ್ ಮಾಡೋಂಗೆ ಇಟ್ಕೊಂಡಿದ್ರಂತೆ. ಆಮೇಲೆ ಅವರ ಫೇವ್ರೆಟ್ ಟೈಟ್ಲ್ ಇದು, ಅವರ ಮಗಳ ಪಿಕ್ಚರ್ಗೂ ಇದೇ ಟೈಟ್ಲ್ ಇಡಬೇಕಂತ ಅಂದ್ಕೊಂಡು ಕನ್ನಡದಲ್ಲೇ. ಸೊ ಅದಾಗಿಲ್ಲ. ಆಮೇಲೆ ಈ ಸ್ಟೋರಿ ಕೇಳಿದ ತಕ್ಷಣ ಇದು ಆ್ಯಪ್ಟ್ ಅಂತ ಅಂದ್ಕೊಂಡು ಇದಕ್ಕೆ
ಸುನಿಯರ್ ಸಿನಿಮಾ ಮೇಕಿಂಗ್ ಸ್ಟೈಲೇ ಬೇರೆ ಡಿಫ್ರೆಂಟ್ ಆಗಿರುತ್ತೆ, ಅವ್ರದ್ದೇ ಒಂದು ಜಾನರ್ ಇರ್ತದೆ. ನಿಮ್ಗೆ ಹೇಗೆ ಅನ್ಸುತ್ತೆ ಕೆಲಸ ಮಾಡಿದ್ದು?
ಇದು ನಂಗೆ ತುಂಬ ಖುಷಿ ಆಗುತ್ತೆ. ನಂಗೆ ಅವರ ಸಿನಿಮಾಗಳು ಸಿಂಪಲಾಗಿ ಒಂದು ಲವ್ ಸ್ಟೋರಿ, ಚಮಕ್ಕು ಅದೆಲ್ಲ ತುಂಬ ಇಷ್ಟವಾದ ಚಿತ್ರಗಳು. ಸೊ ನನಗೂ ಅವ್ರ ಜೊತೆ ಕೆಲಸ ಮಾಡಬೇಕಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಸೊ ಈ ಸಬ್ಜೆಕ್ಟಿಂದ, ಈ ಒಂದು ಸರಳ ಪ್ರೇಮ ಕಥೆಯಿಂದ ಅದು ಪೂರೈತು. ಸೊ ತುಂಬ ಖುಷಿ ಆಗುತ್ತೆ. ಅವ್ರದ್ದು ಅವ್ರದ್ದೇನೆಂದರೆ ಅವ್ರ ರೈಟಿಂಗ್ ನಂಗೆ ತುಂಬ ಇಷ್ಟ, ಅವ್ರದ್ದು ಕಾಮಿಡಿ ಟೈಮಿಂಗ್ ನಂಗೆ ತುಂಬ ಇಷ್ಟ, ಆಮೇಲೆ ಅವರ ಕ್ಯಾರೆಕ್ಟರ್ಸ್ ನನಗೆ ತುಂಬ ಇಷ್ಟ. ಸೊ ಇದರಲ್ಲಿ ಅತಿಶಯ ಅಂತ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತೀನಿ, ಜೊತೆಗೆ ಅನುರಾಧ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಮಧುರ ಅಂತ ಕ್ಯಾರೆಕ್ಟರ್ ಇದೆ. ಸೊ ಈ ಮೂರು ಕ್ಯಾರೆಕ್ಟರು ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗಾಗಲೇ ಅದರದ್ದು ಟೀಸರ್ಗಳು ಬಿಟ್ಟಿದೆ. ಸೊ ನಾರ್ಮಲಾಗಿ ಒಂದು ಸಿನಿಮಾದಲ್ಲಿ ಟ್ರೈಲರ್ ಬಿಡ್ತಾರೆ, ಟೀಸರ್ ಬಿಡ್ತಾರೆ. ಸೊ ಬಟ್ ಇದರಲ್ಲಿ ಎಲ್ಲ ಕ್ಯಾರೆಕ್ಟರ್ದು ಟೀಸರ್ಗಳು ಬಿಟ್ಟಿದ್ದಾರೆ. ಯಾಕಂದರೆ ಏನಂದರೆ ಒಂದು ರಾಮ್ ಕಾಮ್ ಇಲ್ಲ ಲವ್ ಸ್ಟೋರಿಯಲ್ಲಿ ಮೇಯ್ನ್ ಬಂದು ಜನರಿಗೆ ಕ್ಯಾರೆಕ್ಟರ್ ಹತ್ತಿರ ಆಗಬೇಕು, ಕ್ಯಾರೆಕ್ಟರ್ ಇಷ್ಟ ಆಗಬೇಕು. ಸೊ ಅದರಿಂದ ಫಸ್ಟ್ ಟೀಸರ್ಗಳು ಬಿಟ್ಟು, ಸೊ ಇವಾಗ ಜನ ಪಿಕ್ಚರ್ ಥಿಯೇಟ್ರಲ್ಲಿ ಹೋಗಿ ಆ ಪಿಕ್ಚರ್ ನೋಡಿದಾಗ ಆಗಲೇ ಒಂದು ಬ್ರೀಫ್ ಹಿಸ್ಟ್ರಿ ಇರುತ್ತೆ ಕ್ಯಾರೆಕ್ಟರ್.
ಒಂದಷ್ಟು ಶಾರ್ಟ್ಸ್ಗಳು ಜನಗಳ ಮಧ್ಯೆ ಒಬ್ಬ ಕಾಮನ್ ಮ್ಯಾನ್ ಆಗಿ ಅಂತ ಒಬ್ಬ ಲೆಜೆಂಡರಿ ಸೂಪರ್ ಸ್ಟಾರ್ ಮೊಮ್ಮಗ ಯಾರು ಗೊತ್ತಾಗದೇ ಇರೋ ಜನಗಳ ಮಧ್ಯೆನೇ ಶೂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಞೂ
ಕ್ಯಾಮ್ರಾ ಗೊತ್ತಾಗದೇ ಇರೋ ಕ್ಯಾಮ್ರಾ ಇಟ್ಬಿಟ್ಟು ಆ ಥರ ಆ ಆ ಅನುಭವ ಹೇಗಿತ್ತು ಅಂತ?
ಹಾಂ ಹೌದು, ಹಾಂ ತುಂಬ ಚೆನ್ನಾಗಿತ್ತು. ನಾವು ಚಿಕ್ಕಪೇಟೆಯಲ್ಲಿ ಶೂಟ್ ಮಾಡಿದ್ವಿ ಆ ಸೀನ್ಗಳೆಲ್ಲ. ಸೊ ಚಿಕ್ಕಪೇಟೆಯಲ್ಲಿ ಮಾರ್ಕೆಟ್ ಆಲ್ಮೋಸ್ಟ್ ಒಂದು ಮೂರುವರೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಸೊ ಆವಾಗ ನಾನು, ಸುನಿಯವರು, ನಮ್ಮ ಕಾರ್ತಿಕ್ ಕ್ಯಾಮ್ರಾಮ್ಯಾನು ಎಲ್ಲರೂ ಎಲ್ಲರೂ ಫಸ್ಟು ಕ್ಯಾಮ್ರಾ ಹೋಯ್ತು, ಆಮೇಲೆ ನಾನು ಹೋದೆ. ಸೊ ಹಂಗೆ ವಾಕಿಂಗಲ್ಲಿ ಎಲ್ಲ ಶೂಟ್ ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಸೊ ಆ ಮಾರ್ಕೆಟ್ ಆ ಟೈಮಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಅದು. ಯಾಕಂದರೆ ಅದೇ ಎಕ್ಸ್ಪೀರಿಯನ್ಸ್ ನಿಮ್ಮ ಥಿಯೇಟ್ರಲ್ಲೇ ನೋಡ್ಬೋದು.
ಇದು ಚಿಕ್ಕಪೇಟೆ ಬಿರಿಯಾನಿ ಕೂಡ ತುಂಬ ಫೇಮಸ್ಸು.
ಹ್ಞೂ ಅದೇ ಅಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ದಿನ ಇದು ಮಾಡಿದ್ವಿ, ಶೂಟ್ ಮಾಡಿದ್ವಿ. ಬಟ್ ಏನಂದರೆ ಅತಿಶಯ್ ಕ್ಯಾರೆಕ್ಟರ್ಗೆ ಅಷ್ಟೊಂದು ಡಯಟು ಅದು ಇದು ಬಾಡಿ ಗಿಡಿ ಬೇಕಾಗಿರಲಿಲ್ಲ. ಸೊ ಯಾಕಂದ್ರೆ ಒಂದು ಕಾಮನ್ ಹುಡುಗ, ಒಂದು ಚಿಕ್ಕಪೇಟೆಯಲ್ಲಿ ಬೆಳೆಯುವಂಥ ಹುಡುಗ. ಸೊ ಸುನಿ ಅವರು ಸುನಿ ಅವ್ರಿಗೂ ಊಟ ಅಂದರೆ ತುಂಬ ಇಷ್ಟ, ಅವ್ರಿಗೂ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಸೊ ಪ್ರತಿ ದಿನ ಅಟ್ಲೀಸ್ಟ್ ಆಲ್ಟರ್ನೇಟ್ ಡೇಸ್ ಬಿರಿಯಾನಿ ಇಲ್ಲ ತಲೆಕಾಲು ಏನಾದ್ರು ಒಂದು ತರಿಸ್ತಾಯಿದ್ರು. ಬ್ರೇಕ್ಫಾಸ್ಟಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಇವತ್ತೆಲ್ಲ ನಿಮ್ಮ ಫ್ಯಾಮಿಲಿ ಎಲ್ಲರೂ ಆಲ್ಮೋಸ್ಟ್ ಬಂದು ವಿಶ್ ಮಾಡಿದ್ರು ತುಂಬ ಜನ. ಅವ್ರಿಗೆಲ್ಲ ಈ ಟೀಸರು ಟ್ರೈಲರ್ ನೋಡಿ ಏನಂತ ಏನು ಫ್ಯಾಮಿಲಿಯವರೆಲ್ಲ ಬಂದು ನೋಡಿದರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು.
ಹಾಂ ಹ್ಞೂ
ಅವರ ಒಂದು ಸಪೋರ್ಟು, ಅವ್ರ ಮಾತುಗಳು ಏನಿತ್ತು ಸಿನಿಮಾ ಬಗ್ಗೆ, ಟ್ರೈಲರ್ ನೋಡಿ, ಟೀಸರ್ ನೋಡಿ ಅಂತಕ್ಕೆಲ್ಲ?
ಸೊ ಎಲ್ಲರಿಗೂ ಆ ಕ್ಯಾರೆಕ್ಟರ್, ಅತಿಶಯ್ ಕ್ಯಾರೆಕ್ಟರ್ ತುಂಬ ಇಷ್ಟ, ತುಂಬ ಇಷ್ಟ ಆಯಿತು. ಆಮೇಲೆ ಎಲ್ಲರಿಗೂ ಸುನಿ ಅವ್ರು ಮೊದಲಿಂದನೇ ಗೊತ್ತು, ಅವ್ರ ಸಿನಿಮಾಗಳಾಗಲೇ ನೋಡಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಒಂದು ಕುತೂಹಲ ಇದೆ ಈ ಸಿನಿಮಾ ನೋಡೋಕ್ಕೆ ನೆಕ್ಸ್ಟ್, ಯಾಕಂದರೆ ಈ ಕ್ಯಾರೆಕ್ಟರ್ ಚೆನ್ನಾಗಿದೆ, ಆಮೇಲೆ ಸುನಿ ಅವ್ರ ಡೈರೆಕ್ಷನ್ನು ಒಟ್ಟಿಗೆ ನೋಡೋಕ್ಕೆ ಹೆಂಗಿರುತ್ತೆ ಅಂತ ಅವ್ರಿಗೂ ಇಷ್ಟ ಆಯಿತು. ಆಮೇಲೆ ಅವರ ಸಾಂಗ್ಸ್ಗಳೆಲ್ಲ ತುಂಬ ಇಷ್ಟಪಟ್ಟರು. ನಮ್ಮ ಫ್ಯಾಮಿಲಿ ಯಾವಾಗಲೂ ಆ ಸಪೋರ್ಟ್ ಇದೆ.
ಇಬ್ಬರು ಹೀರೋಯಿನ್ಗಳು ಆಲ್ರೆಡಿ ನಮ್ಮ ರಾಧೆ ರಾಧೆ ಅಂತಲೇ ಖ್ಯಾತಿಯಾಗಿದ್ದಾರೆ. ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ. ಯಾಕೆಂದರೆ ನಾರ್ತ್ ಇಂಡಿಯಾಯಿಂದ ಮೊದಲನೇ ಸಿನಿಮಾ ಕನ್ನಡಕ್ಕೆ ಎಂಟ್ರಿ ಆಗ್ತಾಯಿದ್ದಾರೆ. ಅವ್ರ ಜೊತೆ ಹೇಗಿದೆ
ಅದೇ ಇಬ್ಬರದು ಕನ್ನಡದಲ್ಲಿ ಫಸ್ಟ್ ಸಿನಿಮಾಗಳು, ಮಲ್ಲಿಕಾ ಸಿಂಗು ಆಮೇಲೆ ಸ್ವಾದಿಷ್ಟ ಅವರು. ಮಲ್ಲಿಕಾ ಸಿಂಗ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ. ಅವ್ರಿಗೆ ಆಗಲೇ ಸಾಕಷ್ಟು ಫ್ಯಾನ್ಗಳಿದ್ದಾರೆ. ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆಮೇಲೆ ಅವರು ನಮ್ಮ ಸಿನಿಮಾದಲ್ಲಿ ಒಂದು ನಾರ್ತ್ ಇಂಡಿಯನ್ ಕ್ಯಾರೆಕ್ಟರೇ ಮಾಡ್ತಿದ್ದಾರೆ. ಸೊ ಇದು ಕ್ಯಾರೆಕ್ಟರು ಅವ್ರಿಗೆ ಪರ್ಫೆಕ್ಟಾಗಿತ್ತು. ಆಮೇಲೆ ಸ್ವಾದಿಷ್ಟ ಅವರು ಚೆನ್ನೈಯಿಂದ, ಬಟ್ ಅವರು ಕನ್ನಡದವರೇ. ಸೊ ಅಲ್ಲೋಗಿ ಸೆಟ್ಲ್ ಆಗಿರೋದು. ಸೊ ನಮ್ಮ ಮೂರು ಜನದ್ದು ಕಾಂಬಿನೇಷನ್ನು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
ಸಿನಿಮಾ ಬಿಡುಗಡೆ ಆಗ್ತಾಯಿದೆ, ಹೇಗೆ ಅನಿಸ್ತಾ ಇದೆ ಜನಗಳಿಗೆ, ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ಹ್ಞೂ ತುಂಬ ಖುಷಿಯಾಗಿದೆ. ಈಗಾಗಲೇ ಆಲ್ಮೋಸ್ಟ್ ಒನ್ ವೀಕಿಂದ ಒನ್ ಸಾಕಷ್ಟು ಪ್ರಚಾರ ಮಾಡಿದ್ವಿ. ಎಲ್ಲ ಊರಿಗೆ ನಾವು ನಾವೇ ಹೋಗಿ ಪ್ರಚಾರ ಮಾಡಿದ್ವಿ. ಆಗಲೇ ಅವರಿಂದ ಒಳ್ಳೆಯ ಪ್ರತಿಕ್ರಿಯೆ ಇತ್ತು. ಆಗಲೇ ಅವರಿಂದ ಸಖತ್ ಖುಷಿ ಕಾಣಿಸ್ತಾ ಇತ್ತು. ಆಮೇಲೆ ಸಖತ್ ಪ್ರೀತಿ ಕೊಟ್ಟರು. ಸೊ ನಮ್ಮ ಸಿನಿಮಾ ಈಗ ಎಂಟಕ್ಕೆ ರಿಲೀಸ್ ಆಗ್ತಿದೆ. ನೀವೆಲ್ಲರಿಗೂ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಸಾಕಷ್ಟು ನಗ್ಬೋದು, ಒಂದಷ್ಟು ಅಳ್ಬೋದು. ಆಮೇಲೆ ಒಂದು ಒಳ್ಳೆ ಎಂಟರ್ಟೈನಿಂಗ್ ಸಿನಿಮಾ, ಒಂದು ಒಳ್ಳೆ ಫ್ಯಾಮಿಲಿ ಸಿನಿಮಾ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.